Go back. ಧಿಕ್ಕಾರ, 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 ಧಿಕ್ಕಾರ. Go back, go back, go back. ಉಳಿಸಿ, ಉಳಿಸಿ.
ರೆವರೆಂಡ್ ಪಾಲ್ ಮಧುಕರ್. ನಾನು ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ನಲ್ಲಿ ಜಿಲ್ಲಾ ಮೇಲ್ವಿಚಾರಕನಾಗಿ ಸೇವೆ ಸಲ್ಲಿಸ್ತಿದ್ದೇನೆ ಮತ್ತು ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಥಡಿಸ್ಟ್ ಚರ್ಚ್ ಇಂಡಿಯಾದ ಸದಸ್ಯನಾಗಿದ್ದೇನೆ. ಈ ಸಂದರ್ಭದಲ್ಲಿ ಯಾಕೆ ಇಷ್ಟು ಆಕ್ರೋಶ ಅಂದರೆ, ನಮ್ಮ ನಿವೃತ್ತಿ ಹೊಂದಿದಂಥ ಎನ್ ಎಲ್ ಕರ್ಕರೆ ಅವರು ನಿನ್ನೆ ದಿನ, ನಿನ್ನೆ ರಾತ್ರಿ ಅಂದರೆ ಒಂಬತ್ತನೇ ತಾರೀಕು ಮೂರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ರಾತ್ರಿ ಸುಮಾರು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಆ ಒಳಗಡೆ ನಮ್ಮ ಡೀಕನೆಸ್ ಅವರ ಬಂಗ್ಲೆ, ಅದು ಬಿಷಪ್ ಅವರ ಬಂಗ್ಲೆಯಾಗಿ ಮಾರ್ಪಾಟು ಮಾಡಿದ್ದಾರೆ. ಅದು ಮುಂಚೆ ಬಾಲ್ಡ್ವಿನ್ ಪ್ರಿನ್ಸಿಪಾಲ್ರ ಮನೆಯಾಗಿತ್ತು. ಅಲ್ಲಿ ಅದು ನಮ್ಮ ಆಸ್ತಿ ಎಂಬುದಾಗಿ ನಾವು ನಿರ್ಧಾರ ಮಾಡಿ ಅದನ್ನು ಲಾಕ್ ಮಾಡಿದ್ವಿ ಕೋರ್ಟ್ ಆರ್ಡರ್ ಪ್ರಕಾರ, ಕರ್ನಾಟಕ ಕೋರ್ಟ್ ಆರ್ಡರ್ ಪ್ರಕಾರ. ಅವರು ಬಂದು ಗುಂಡಗಳನ್ನು ಕರೆದುಕೊಂಡು ದಾಂಧಲೆ ಮಾಡಿ ನಮ್ಮ ಸ್ಟಾಫ್ಗಳು ಅಲ್ಲಿ ಸೆಕ್ಯೂರಿಟಿ ಇರುವಂಥ ಸ್ಟಾಫ್ಗಳ ಮೇಲೆ ದಾಂಧಲೆ ಮಾಡಿ ಹಲ್ಲೆ ಮಾಡಿ ಅವರಿಗೆ ಸಿಕ್ಕಾಪಟ್ಟೆ ಬೈದು ಅಲ್ಲಿರುವಂಥ ಸಿ ಸಿ ಟಿ ವಿಗಳನ್ನು ಧ್ವಂಸ ಮಾಡಿ ಮತ್ತು ಡಿ we are ಅದನ್ನು ತೆಗೆದುಕೊಂಡು ಹೋಗಿರ್ತಾರೆ. ಇದೇನಂದರೆ ಗುಂಡಾವರ್ತನೆ ಮತ್ತು ಸಾಕ್ಷಿ ನಾಶ. ಅವರೇನಂದರೆ ಸುಮಾರು ನಾಲ್ಕು ಗಾಡಿಗಳಲ್ಲಿ ಹತ್ತು ಹದಿನೈದು ಗುಂಡಗಳನ್ನು ಕರೆದುಕೊಂಡು ಬಂದಿದ್ದಾರೆ. ಅದು ಆ ಗಾಡಿಗಳಿಗೆ ಒರಿಜಿನಲ್ ನಂಬರ್ ಇಲ್ಲ, ಅವೆಲ್ಲ ಸುಳ್ಳು ನಂಬರ್ ಪ್ಲೇಟ್ ಹಾಕ್ಕೊಂಡು ಬಂದು ದಾಂಧಲೆ ಮಾಡಿದ್ದಾರೆ. ಆ ದಾಂಧಲೆಗೆ ಕಾರಣ ಯಾರಂದರೆ ರಿಟೈರ್ಡ್ ಬಿಷಪ್ ಅಂತ ಕರೆಸಿಕೊಳ್ಳುವಂಥ ಎನ್ ಎಲ್ ಕರ್ಕರೆ ಅವರು ದಾಂಧಲೆ ಮಾಡಿಸಿದ್ದಾರೆ. ಯಾಕಂದರೆ ನಮ್ಮ ಹತ್ರ ಪ್ರೂಫ್ ಇದೆ, ದೇವ್ರ ದಯದಿಂದ ಒಂದು ಪ್ರೂಫ್ ಸಿಕ್ಕಿದೆ. ಈ ಗುಂಡಗಳು ಬರೋಕ್ಕಿಂತ ಮುಂಚೆ ಅವರೇ ಬಂದು ಅದೆಲ್ಲ ವ್ಯವಸ್ಥೆ ಮಾಡಿ ನಿಮಗೇನು ಬೇಕೋ ಆ ರೀತಿಯಾಗಿ ನೀವು ಮಾಡ್ರಿ ಅಂತ ಪ್ರಚೋದನೆ ನೀಡಿ ಅವರು ಅಲ್ಲಿಂದ ಖಾಲಿ ಮಾಡಿದ್ದಾರೆ ಜಾಗ. ಅದ ನಂತರದಲ್ಲಿ ಗುಂಡಗಳು ಬಂದು ಎಲ್ಲ ಈ ಲಿಕ್ಕರ್ಸ್ ಎಲ್ಲ ತಕೊಂಡು ಬಂದು, ಅದು ಹೋಲಿ ಪ್ಲೇಸ್, ಗುರುಗಳಿರುವಂಥದ್ದು, ಒಬ್ಬ ಪ್ರಿನ್ಸಿಪಾಲ್ ಇರುವಂಥ ಮನೆ ಅಂದರೆ ಡೀಕನಸ್ ಇರುವಂಥ ಮನೆ, ಅದು ಪರ್ಯ ಪವಿತ್ರ ಸ್ಥಳ ಅಂತೀವಿ. ಅಂತಲ್ಲಿ ದುಷ್ಕೃತ್ಯ ಮಾಡಿದ್ದಾರೆ, ಅದನ್ನು ಅಪವಿತ್ರ ಮಾಡಿದ್ದಾರೆ. ಅದನ್ನು ನಾನು ತೀಕ್ಷ್ಣವಾಗಿ, ನಾನೊಬ್ಬ ಧರ್ಮಗುರುವಾಗಿ ಅದನ್ನು ತೀಕ್ಷ್ಣವಾಗಿ ಖಂಡಿಸ್ತೇನೆ. ಇವರಿಗೆ ಎರಡು ಸಾವಿರ ಹನ್ನೆರಡರಲ್ಲಿ ನಾವು ಬಿಷಪ್ ಆಗಿ ವೋಟ್ ನಾನು ಕೂಡ ಹಾಕಿದ್ದೇನೆ. ಆ ವೋಟ್ ಹಾಕಿದ್ದಕ್ಕೆ ನಾನು ಇವತ್ತು ಪಶ್ಚಾತ್ತಾಪ ಪಡ್ತೇನೆ. ಯಾಕಂದರೆ ನಮ್ಮ ವೋಟಿನಿಂದ ನಾವು ಹಾಕಿದ್ರಿಂದ ಇಡೀ ನಮ್ಮ ಭಾರತ ದೇಶದಲ್ಲಿರುವಂಥ ಮೆಥಡಿಸ್ಟ್ ಸಂಸ್ಥೆ, ಮೆಥಡಿಸ್ಟ್ ಸಂಸ್ಥೆಯ ಆಸ್ತಿ, ಚರ್ಚ್ ಹಾಳಾಗಿದೆ. ನಮ್ಮ ಬೆಂಗಳೂರು ಕಾನ್ಫರೆನ್ಸ್ನಲ್ಲಿ ಸುಮಾರು ಎರಡು ನೂರಿಂದ ಮೂರ್ನೂರು ಕೋಟಿ ಆಸ್ತಿಯನ್ನು ಅವರು ಲೂಟಿ ಮಾಡಿದ್ದಾರೆ. ಎರಡು ಸಾವಿರ ಹನ್ನೆರಡರಲ್ಲಿ ಅವರ ಅವರ ಹೆಸರಿನಲ್ಲಿ ಯಾವುದೇ ಕಂಪನಿ ಆಗಲಿ ಏನಿರಲಿಲ್ಲ. ಈ ಹೊತ್ತು ಕೋಟ್ಯಾಧೀಶ್ವರಿದ್ದಾರೆ, ಬೇನಾಮಿ ಕಂಪನಿಗಳಿವೆ. ಆಮೇಲೆ ವೆಂಡರ್ಸ್, ನಮ್ಮ ಬಾಲ್ಡ್ವಿನ್ ವೆಂಡರ್ ಎಲ್ಲ ಅವರು ಹೆಂಡತಿ, ಮಕ್ಕಳು, ಅಳಿಯ ಅವರ ಹೆಸರಲ್ಲಿದೆ. ಸೊ ಈ ರೀತಿಯಾಗಿ ಅವರು ನಮ್ಮ ಆಸ್ತಿಯನ್ನ, ಸಂಪತ್ತನ್ನ ಲೂಟಿ ಮಾಡಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ನಾವು ಒಂದು ವೇಳೆ ಬೇರೆ ಬೇರೆ ಹೈದರಾಬಾದ್, ಗುಜರಾತ್, ಮಧ್ಯಪ್ರದೇಶ್ ಮತ್ತು ಕರ್ನಾಟಕ, ಬಾಂಬೆ, ಮಹಾರಾಷ್ಟ್ರ ಈ ರೀತಿಯಾಗಿ ಆಸ್ತಿ ಪಾಸ್ತಿಗಳನ್ನು ನೋಡಿದ್ರೆ ಸುಮಾರು ಹದಿನೈದು ಸಾವಿರ ಕೋಟಿ ನಮ್ಮ ಎಂ ಸಿ ಐಗೆ ಲಾಸ್ ಮಾಡಿದ್ದಾರೆ. ಆದ್ದರಿಂದ ಇಂಥ ವ್ಯಕ್ತಿ ಇವರು ಇರಬಾರ್ದೆಂಬುದಾಗಿ ನಾವು ಆದ ಬಹಳಷ್ಟು ಪ್ರಯತ್ನ ಮಾಡಿದ್ವಿ. ಆದರೆ ಎಲ್ಲರನ್ನ ಡಿವೈಡ್ ಮಾಡಿ ಅವರು ರೂಲ್ ಮಾಡಿ ಹಣದಿಂದ ಖರೀದಿ ಮಾಡೋದಕ್ಕೆ ಅವರು ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ. ಆದ್ರಿಂದ ಇಂಥವರು ಇರಬಾರ್ದು.
ರಾಯಚೂರು ಮೆಥಡಿಸ್ಟ್ ಚರ್ಚ್ ರಾಯಚೂರು ಅಂತೇಳಿ ನಮ್ಮ ಸಹೋದರರು ಕೇಳಿದ ಹಾಗೆ ಮುಂಬೈ ಹೈಕೋರ್ಟ್ ಸಿವಿಲ್ ಕೋರ್ಟ್ ಅಲ್ಲಿ ಸಿಟಿ ಸಿವಿಲ್ ಕೋರ್ಟಲ್ಲಿ ಆತನ ಒಂದು ಅಪ್ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಆದಮೇಲೆ ಅವರು ಮುಂಬೈ ಹೈಕೋರ್ಟಲ್ಲಿ ಹೋಗಿ, ನಾನು ಇನ್ನು ನನ್ನ ಒಂದು ಸ್ಥಾನ, ನಾನು ರಿಟೈರ್ಡ್ ಆಗಿಲ್ಲ, ನಾನು ಇದ್ದಿದ್ದೇನೆ, ನನ್ನ ಒಂದು ಸ್ಥಾನ ನಾನು ಇರುತ್ತೇನೆ ಎಂಬುದಾಗಿ ಇಂಟರಿಮ್ ರಿಲೀಫ್ ಇಂಟರಿಮ್ ರಿಲೀಫ್ ಕೊಡ್ರಿ ಎಂಬುದಾಗಿ ಮುಂಬೈ ಹೈಕೋರ್ಟ್ಗೆ ಹೋಗಿದ್ದಾರೆ. ಆದರೆ ಇಂಟರಿಮ್ ರಿಲೀಫ್ ಆಗಿದೆ, ಆದರೆ it is not considered as a stay. Stay ಅಲ್ಲ ಅದು, ಇಂಟರಿಮ್ ರಿಲೀಫ್ ಅಂದರೆ ಪೇನ್ ಕಿಲ್ಲರ್ ಕೊಟ್ಟ ಹಾಗೆ, ಪೇನ್ ಬಂದಾಗ ಕೊಡ್ತಾರಲ್ಲ, ಟೆಂಪ್ರರಿ, ಅದು ಪರ್ಮನೆಂಟ್ ಸ್ಟೇ ಅಲ್ಲ ಒಂದು. ಅದಕ್ಕಿಂತ ಮುಂಚಿತವಾಗಿ
ಸರ್, ಕನ್ಫ್ಯೂಸ್ ಮಾಡ್ಕೊಬೇಡಿ, ಸ್ಟೇನಾ ರಿಲೀಫಾ?
ರಿಲೀಫ್, ಸ್ಟೇ ಅಲ್ಲ, ರಿಲೀಫ್ ಆರ್ಡ್ನಲ್ಲಿದೆ, ರಿಲೀಫ್ ಅದಷ್ಟೇ.
ರಿಲೀಫ್ ಆರ್ಡರ್ನಲ್ಲಿ ಇದೆ ಸರ್.
ಆಮೇಲೆ ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ನಮ್ಮ ಕರ್ನಾಟಕ ಹೈಕೋರ್ಟ್ ಸ್ಟೇ ಕೊಟ್ಟಿದೆ. ಆತನ ಎಲ್ಲ ನಮ್ಮ ಬಾಲ್ಡ್ವಿನ್ ಇನ್ಸ್ಟಿಟ್ಯೂಷನ್ಗಳಿಂದ ಅವರಿಗೆ ಸ್ಟೇದ ಎಲ್ಲಿ ಎಂಟ್ರಿ ಆಗಬಾರ್ದು ಎಂಬುದಾಗಿ, ಚೇರ್ಮನ್ ಆಗಿರಬಾರ್ದು ಆತನು ಎಂಬುದಾಗಿ ಸ್ಟೇ ಇದೆ. ಆದರೆ ಮುಂಬೈ ಹೈಕೋರ್ಟ್ ಸ್ಟೇ ಜುರಿಡಿಕ್ಷನ್ ಇಲ್ಲಿ ಕರ್ನಾಟಕದಾಗ ನಡೆಯೋದಿಲ್ಲ, ನಮಗೆ ಅಪ್ಲಿಕೇಬಲ್ ಆಗೋದಿಲ್ಲ. ಆದಾಗ್ಯೂ ಸಹ ನಿನ್ನೆ ಅಂದರೆ ಒಂಬತ್ತನೇ ತಾರೀಕು ರಾತ್ರಿ ಗುಂಡಾಗಳನ್ನ ತಗೊಂಡೋಗಿ ಎಂಟ್ರಿ ಆಗಿದ್ದಾನೆ. ಎಂಟ್ರಿ ಆಗಿ ನಾನು ಬಿಷಪ್ ಬಿಷಪ್ ಅಂತಾನೆ. ಬಿಷಪ್ ಏಜ್ ಬಂದು ಎಪ್ಪತ್ತು ವರ್ಷ ಅಷ್ಟೇ, ಈಗ ಎಪ್ಪತ್ತು ಎಂಟು ವರ್ಷ ಆಯಿತು, ಹಂಗೇ ಇದ್ದಾನೆ. ಆದುದರಿಂದ ಆತನ ಸ್ಟೇಟಸ್ ಏನಂದರೆ ಇವತ್ತು ರಿಟೈರ್ಡ್, ನಿವೃತ್ತಿಯಾದಂಥವನು ಇರಲಿಕ್ಕಿಲ್ಲ, ವಿತೌಟ್ ಕ್ರೆಡೆನ್ಷಿಯಲ್.
ವಿತೌಟ್ ಕ್ರೆಡೆನ್ಷಿಯಲ್
ಆತನು ಇಂಥ ದಂಧೆ ಮಾಡ್ತಾ ಇರೋದೆ. ಆತನ ದಂಧೆ ಏನಂದರೆ ಭೂಮಿಗಳನ್ನ ಮಾರೋದು, ಓ ಇಂಥ ಇನ್ಸ್ಟಿಟ್ಯೂಷನ್ಗೆ ಬಂದುಬಿಟ್ಟು ಹಿಂಗೆ ನೋಡೋದು, ಲೀಸ್ ಕೊಟ್ಟು ಬಿಡೋದು, ಬರೇ ದುಡ್ಡು, ಮಾಲ್ ಅಡ್ಮಿನಿಸ್ಟ್ರೇಷನ್ ಅಂತಾರೆ, ದುರಾಡಳಿತ. ಅದನ್ನು ದುರಾಡಳಿತಕ್ಕೆ ನಾವು ಬೇಸತ್ತಿದ್ದೇವೆ. ಬಾಳ್ವಿನೆಲ್ಲ ಇನ್ಸ್ಟಿಟ್ಯೂಷನ್ಗಳು, ಟೀಚರ್ಗಳನ್ನ, ಸೀನಿಯರ್ ಮೋಸ್ಟ್ ಟೀಚರ್ಗಳನ್ನೆಲ್ಲ ತೆಗೆದು ಹಾಕಿದ್ದಾನೆ. ಸ್ಯಾಲ್ರಿ ಇಲ್ಲ ಅವರಿಗೆ, ಸ್ಯಾಲ್ರಿ ಇಲ್ಲ. ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿ ತನಕ ಪಾಸ್ಟ್ಗಳಿಗೆ ಸ್ಯಾಲ್ರಿ ಇಲ್ಲ. ಆ ದುಡ್ಡನ್ನು ಲಪ್ಟಾಯಿಸಿ ತಿಂದಿದ್ದಾನೆ. ಮತ್ತು ಸುಮಾರು ನಮ್ಮ ಸೋದರ ಹೇಳಿದಾಗೆ ಮುನ್ನೂರರಿಂದ ನಾನ್ನೂರು ಕೋಟಿಗಳು ತಿಂದಿದ್ದಾನೆ. ಅಂಥ ದುರಾಡಳಿತ ಮಾಡುವಂಥ ಬಿಷಪ್ ಬೇಗನೆ ಹೋಗಬೇಕು. ರಿಟೈರ್ಡ್ ಬಿಷಪ್ ಅದನ್ನು ಮತ್ತೆ ಅದನ್ನು ಬಿಷಪ್ ಅಂತ ಪದವಿ ತೆಗೆದು ಹಾಕಿದ್ದಾರೆ.
ತೆಗೆದಾಕಿ
ಎಕ್ಸಿಕ್ಯೂಟಿವ್ ಕೌನ್ಸಿಲಲ್ಲಿ ಆತನು ಹೋಗದೇ ಇರುವುದರಿಂದ ಜನರಲ್ ಕಾನ್ಫರೆನ್ಸ್ ಎರಡು ಸಾವಿರ ಎರಡು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಆದಂಥ ಜನರಲ್ ಕಾನ್ಫರೆನ್ಸ್ನಲ್ಲಿ ಫಸ್ಟ್ ಡೇ ರಿಟೈರ್ಡ್ಮೆಂಟ್ ಆಗಬೇಕಾಗಿತ್ತು. ಫಸ್ಟ್ ಡೇ ಅಂತ ಆಗದೆ ಲಾಸ್ಟ್ ಡೇ ಅಂತ ತಂದು ಆ ಒಂದು ರೆಗ್ಯುಲರ್ ಸೆಷನ್ನಲ್ಲಿ ಎಲೆಕ್ಷನ್ ಆಗಲಿಲ್ಲ. ನಾನು ಸಹ ಒಬ್ಬ ಅಭ್ಯರ್ಥಿ, ಬಿಷಪ್ ಕ್ಯಾಂಡಿಡೇಟ್ ಅಭ್ಯರ್ಥಿ, ನಾನು ಸಹ ಎಲೆಕ್ಷನಲ್ಲಿ ಇದ್ದಂಥವನು. ಆತನು ನೂರ ಎಂಬತ್ತು ದಿನ ಒಳಗಾಗಿ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಮತ್ತು ಒಂದು ವರ್ಷ ಆದರೂ ಮಾಡಲಿಲ್ಲ, ಎರಡು ವರ್ಷ ಆದರೂ ಮಾಡಲಿಲ್ಲ. ಆದುದರಿಂದ ಹೈಯೆಸ್ಟ್ ಬಾಡಿ ಜನರಲ್ ಕಾನ್ಫರೆನ್ಸ್ ನಂತರ highest body executive council M C I ಅಂತ ಇರುತ್ತೆ. ಅವರು ಇವ್ರನ್ನೆಲ್ಲನ ನಾಲ್ಕು ಜನ, ಇವರೊಬ್ಬರೇ ಎಲ್ಲ ರಿಟೈರ್ಡ್ ಆಗಿದ್ದು, ನಾಲ್ಕು ಜನ ಬಿಷಪ್ಗಳನ್ನು ರಿಟೈರ್ಡ್ ಮಾಡಿದ್ದಾರೆ.
ಅವ್ರು ಒಪ್ಕೊಂಡಾರ.
ಇಬ್ಬರು ಅದರಲ್ಲಿ ಒಪ್ಪಿಕೊಂಡು ಹ್ಯಾಂಡ್ ಓವರ್ ಮಾಡಿ ಹೋಗಿದ್ದಾರೆ. ಇವರು ಮತ್ತು ಸುಬೋಧ್ ಮಂಡಲ್ ಅಂತ ಇಬ್ಬರು ಇನ್ನೂ ಆತನಿಗೆ ಅವರಿಗೆ ಸ್ನಾನದ ದಾಹ. ಇಲ್ಲಿ ಏನು ಸಿಗ್ತಂದರೆ ಬಾಳ್ವಿನಲ್ಲಿ ವರ್ಷಕ್ಕೆ ಒಂದು ನೂರು ಕೋಟಿ ಸಿಗ್ತದೆ ಆತನಿಗೆ. ಈಗಲೂ ಅಡ್ಮಿಷನ್ಗಳು ನೂರು ಕೋಟಿ ಹೊಡ್ಕೊಂಡು ಹೋಗ್ಬೇಕಂದ್ರೆ ಅಂಥ ಕೋಟಿಗಳು ಎಷ್ಟು ಹೊಡೆದ್ಬಿಟ್ಟಿದ್ದಾನೆ. ಈಗ ಅಡಿಟ್ ಆಗ್ತಾ ಇದೆ, ಆತನವೆಲ್ಲ ಮಿಸ್ ಅಪ್ರೋಪ್ರಿಯೇಷನ್ ಎಲ್ಲ ಬರ್ತಾ ಇದೆ. ಅವೆಲ್ಲ ಬಂದ ಮೇಲೆ ನಂದು ಒಂದೇ ಏನಂದರೆ, ಆತನ ರಿಟೈರ್ಡ್ ಆದಮೇಲೆ ಸಹ ತಿಂದಿದ್ದ ಹಣ ಎಲ್ಲ ವಾಪಸ್ ಕೊಡಬೇಕು, ಇಲ್ಲದಿದ್ದರೆ ಆತನು ಜೈಲಿಗೆ ಹೋಗಬೇಕು. ಅಲ್ಲಿ ತನಕ ನಾವು ಬಿಡೋದಿಲ್ಲ. ಆತನು ಆದಷ್ಟು ಬೇಗನೆ ಬೆಂಗಳೂರು ಬಿಟ್ಟು ಹೋಗಬೇಕು, ಅದನ್ನು ಕಂಟಿನ್ಯೂ ಮಾಡೋಷ್ಟಿಲ್ಲ.
ಈಗ
ನಿನ್ನೆ ರಾತ್ರಿ ಬಾಲ್ಡ್ವಿನ್ ಸಂಸ್ಥೆಯ ಕೆಲವು ಪ್ರಮುಖರು ನಮ್ಮ ಕಿರಿಯ ವಕೀಲರ ಮೂಲಕ ನನಗೆ ಕಾಲ್ ಮಾಡಿದರು. ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆ ಸಮಯದಲ್ಲಿ ಒಂದು ಮೂರ್ನಾಲ್ಕು ವಾಹನಗಳಲ್ಲಿ ಗೂಂಡಾಗಳು ನುಗ್ಗಿ ದಾಂಧಲೆ ಮಾಡಿ ಕ್ಯಾಮ್ರಾಗಳೆಲ್ಲ ಹೊಡೆದಾಕಿ ಆ ಬಾಗಿಲುಗಳು ಹಾಕಿರ್ತಕ್ಕಂಥ ಬೀಗಗಳನ್ನೆಲ್ಲ ಹೊಡೆದು ಅಲ್ಲಿರ್ತಕ್ಕಂಥ ಅಮೂಲ್ಯವಾದ ಕಡತಗಳನ್ನು, ದಾಖಲೆಗಳನ್ನು ಕದ್ಕೊಂಡು ಹೋಗಿದ್ದಾರೆ. ಮತ್ತು ಸೆಕ್ಯೂರಿಟಿ ಸ್ಟಾಫ್ಗೆ ಹಲ್ಲೆ ಮಾಡಿದ್ದಾರೆ. ಅವರು ಬಾಯಿ ಬಂದಂಗೆ ಬೈದಿದ್ದಾರೆ, ಪ್ರಾಣ ಬೆದರಿಕೆ ಹಾಕಿದ್ದಾರೆ. ನೋಡಿ ಸರ್, ಇದ್ರ ಹಿಂದೆ ಒಬ್ಬರು ಕರ್ಕರೆ ಅಂತ ಇದ್ದಾರೆ. ಅವ್ರ ಮೇಲೆ ಈಗಾಗಲೇ ಸಿವಿಲ್ ಕ್ರಿಮಿನಲ್ ಅನೇಕ ಪ್ರಕರಣಗಳಿದೆ. ಪೊಲೀಸ್ ಅವರು ನಮಗೇನು ಬೆಂಬಲ ಕೊಡ್ತಾ ಇಲ್ಲ, ನೀವೇನಾದರೂ ಮಾಡಿ ನಮ್ಮ ನ್ಯಾಯ ದೊರಕಿಸಿ ಅಂತ ಹೇಳಿದರು. ಆ ಕೂಡಲೇ ನಾನು ಅವ್ರಿಗೆ ಹೇಳಿದೆ, ನೀವು ಬರವಣಿಗೆಯಲ್ಲಿ ಒಂದು ಕಂಪ್ಲೇಂಟನ್ನು ರೆಡಿ ಮಾಡಿ ಆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ವಿ. ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸರು ಎನ್ ಸಿ ಆರ್ ಮಾಡಿದರೆ ಎಫ್ ಐ ಆರ್ ಮಾಡಿಲ್ಲ. ನಿನ್ನೆ ರಾತ್ರಿ ಕೊಟ್ಟಂತಹ ಕಂಪ್ಲೇಂಟ್ಗೆ ಈ ಕ್ಷಣದ ತನಕ ಪೊಲೀಸರು ಯಾವುದೇ ಕ್ರಮ ತಗೊಳ್ಳದೆ ಡಿ ಸಿ ಪಿ ಹತ್ರ ಹೋಗಿ, ಎ ಸಿ ಪಿ ಹತ್ರ ಹೋಗಿ, ಇನ್ಸ್ಪೆಕ್ಟರ್ ಹತ್ರ ಹೋಗಿ ಅಂತ ಹೇಳಿ ಈ ಸಂಸ್ಥೆಯ ಪ್ರಮುಖರನ್ನು ಸತಾಯಿಸಿದ್ದಾರೆ. ಆ ಕಾರಣಕ್ಕಾಗಿ ಅವ್ರು ಹೇಳಿದರು, ಸರ್ ನೀವು ದಯವಿಟ್ಟು ಬರಲೇಬೇಕು, ನೀವು ಬರದೆ ಅವ್ರು ಎಫ್ ಐ ಆರ್ ಆಗಲ್ಲ ಅಂತ ಹೇಳಿದರು. ನಾನು ಪೊಲೀಸ್ ಸ್ಟೇಷನ್ಗೆ ಹೋದೆ, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿದೆ. ಅವರು ಆಗಲಿ ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳಿ ಇನ್ನೂ ಎಫ್ ಐ ಆರ್ ಕಾಪಿಯನ್ನು ಕೊಟ್ಟಿಲ್ಲ. ಇದುವರೆ ತನಕ ಬಾಲ್ಡ್ವಿನ್ ಸಂಸ್ಥೆಯ ಅನೇಕ ಪ್ರಮುಖರು ನನ್ನ ಜೊತೆಗೆ ಪೊಲೀಸ್ ಠಾಣೆಯಲ್ಲೇ ಕೂತಿದ್ರು. ಆಮೇಲೆ ಕೊನೆಯಲ್ಲಿ ಸ್ವಲ್ಪ ಹೊತ್ತು ಮೊದಲು ಆಗಲಿ ನಾವು ಎಫ್ ಐ ಆರ್ ಕಾಪಿ ಕೊಡ್ತೀವಿ ಅಂತ ಹೇಳಿದರು. ಪ್ರಮುಖವಾಗಿ ಇಲ್ಲಿ ಉದ್ಭವಿಸ್ತಕ್ಕಂಥ ವಿಚಾರ, ಕೋಟಿಗಟ್ಟಲೆ ಆಸ್ತಿ ಪಾಸ್ತಿಗಳನ್ನು ಈ ಸಂಸ್ಥೆಯಿಂದ ಬೇರೆ ಎನ್ ಜಿ ಒಗಳಿಗೆ ವರ್ಗಾಯಿಸಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಉಪನ್ಯಾಸಕರಿಗೆ, ಉಪನ್ಯಾಸಕಿಯರಿಗೆ, ಸಿಬ್ಬಂದಿಗೆ ಸಂಬಳ ಕೊಡದೆ ಕೋಟಿಗಟ್ಟಲೆ ಹಣ ಲಪಟಾಯಿಸಿದ್ದಾರೆ ಅನ್ನತಕ್ಕಂಥದ್ದು ಒಂದು ಸಾರ್ವಜನಿಕ ಹಿತಾಸಕ್ತಿ ಇದೆ. ಮತ್ತು ಸಂಸ್ಥೆಯ ಆಡಳಿತವನ್ನು ಅಧೋಗತಿ ತಂದಿದ್ದಾರೆ, ಮತ್ತು ಸಂಸ್ಥೆಯ ವ್ಯವಸ್ಥೆಯನ್ನು ಅವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಇದಕ್ಕೆಲ್ಲ ಇವರೇ ಕಾರಣಕರ್ತರು. ಆದ್ದರಿಂದ ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ ಪ್ರಮುಖರು ಬಂದು ನಮ್ಮಲ್ಲಿ ಹೇಳಿದ್ರಿಂದ ನಾನೊಬ್ಬ ವಕೀಲರಾಗಿ ಸಂಬಂಧಪಟ್ಟ ಕಂಪ್ಲೇಂಟನ್ನು ಡ್ರಾಫ್ಟ್ ಮಾಡಿ ಕೊಟ್ಟಾಗ ಇವ್ರು ಕೊಟ್ಟಂಥ ಕಂಪ್ಲೇಂಟನ್ನು ಪೊಲೀಸರು ಬದಲಾಯಿಸಿ ಬೇರೆ ಕಂಪ್ಲೇಂಟ್ ಮಾಡ್ಕೊಂಡಿದ್ರು. ಪುನಃ ಪ್ರಮುಖರು ನನಗೆ ಕಾಲ್ ಮಾಡಿದ್ರು. ನಾನು ಕೋರ್ಟಲ್ಲಿ ಕೆಲಸದಲ್ಲಿದ್ದವನು ಪುನಃ ಬಂದೆ, ಇಲ್ಲ ನಾವು ಕೊಟ್ಟ ಕಂಪ್ಲೇಂಟನ್ನು ನೀವು ತೊಗೋಬೇಕು, ಕಂಪ್ಲೇಂಟನ್ನು ಬದಲಾಯಿಸಬಾರ್ದು ಅಂತ ಹೇಳಿದ್ವಿ. ನಂತರ ಪೊಲೀಸರು ಅದನ್ನು ತೊಗೊಂಡಿದ್ದಾರೆ. ಇನ್ನೇನು ಎಫ್ ಐ ಆರ್ ಕೊಡ್ಬೋದು ಅಂತ ನಿರೀಕ್ಷೆ ಇದೆ. ಕೊಡಲಿಲ್ಲ ಅಂತಂದರೆ ಪ್ರಮುಖರು ಇದು ಸಂಬಂಧಪಟ್ಟ ಕಾನೂನು ಹೋರಾಟವನ್ನು ಮಾಡ್ತಾರೆ. ಇದಿಷ್ಟು ಈ ಸಮಸ್ಯೆಗೆ ಸಂಬಂಧಪಟ್ಟ ರಾಜಕೀಯವನ್ನು ಮಿಶ್ರ ಮಾಡಿ ಮಾತಾಡಬಾರ್ದು. ಆದರೆ ಪ್ರಸ್ತುತ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ನಾವು ಅಲ್ಪಸಂಖ್ಯಾತರ ಪರವಾದ ಸರ್ಕಾರ ಅಂತ ಹೇಳಿ ಬಡ್ಜೆಟಲ್ಲೂ ಸಹ ಅಲ್ಪಸಂಖ್ಯಾತರ ವಿಶೇಷ ಕಾರ್ಯಕ್ರಮಗಳ ಘೋಷಣೆ ಮಾಡಿದ್ದಾರೆ. ಆದರೆ ಪ್ರಾಕ್ಟಿಕಲ್ ಆಗಿ ಹೇಳಿದಾಗ ಇಂತಹ ಸಮಸ್ಯೆಗಳು ಬಂದಾಗ ರಸ್ತೆಗಳಲ್ಲಿ ಜನಗಳು ಲಾಂಗ್ಗಳು ತಗೊಂಡು ಮೋಟರ್ ಸೈಕಲ್ ಹೋಗಿ ಬೇರೆಯವ್ರ ಮೇಲೆ ಹಲ್ಲೆ ಮಾಡಿದಾಗ, ಅದರ ವಿಡಿಯೋಗಳು ಸಿಕ್ಕಾಗ ಅದರ ಬಗ್ಗೆ ಎಷ್ಟೆಲ್ಲ ಹೋರಾಟಗಳಾದರೂ ಕ್ರಮ ಹಾಕ್ತಾ ಇಲ್ಲ. ನಿನ್ನೆ ರಾತ್ರಿ ಇಂತಹ ಪ್ರತಿಷ್ಠಿತ ಬಾಲ್ಡ್ವಿನ್ ಶಾಲೆಯ ಒಳಗಡೆ ಗೂಂಡಾಗಳು ಬೇರೆ ಬೇರೆ ವಾಹನಗಳಲ್ಲಿ ನುಗ್ಗಿ ನಕಲಿ ನಂಬರ್ ಪ್ಲೇಟ್ಗಳ ಮುಖಾಂತರ ಬಂದು ಇಷ್ಟೆಲ್ಲ ದಾಂಧಲೆ ಮಾಡಿದ್ರು ಸಹ ಈ ಕ್ಷಣ ತನಕ ಪಕ್ಕದಲ್ಲಿರ್ತಕ್ಕಂಥ ಪೊಲೀಸರು ಬಂದು ಕ್ರಮ ಜರುಗಿಸಿಲ್ಲ ಅಂದರೆ ಆಶ್ಚರ್ಯ ಆಗುತ್ತೆ. ಒಂದಷ್ಟು ಜನ ಪೊಲೀಸರಲ್ಲಿ ಸೆಕ್ಯೂರಿ ಇದು ರಕ್ಷಣೆ ಕೊಡ್ತಾ ಇದ್ದಾರೆ, ಪ್ರಯೋಜನ ಏನು? ಮಾಡಿರ್ತಕ್ಕಂಥ ಅಪರಾಧಿಗಳು ಇಲ್ಲೇ ಓಡಾಡ್ತಿದ್ದಾರೆ, ಅಪರಾಧಿಗಳನ್ನ ಯಾಕೆ ಬಂಧಿಸಿಲ್ಲ? ಮತ್ತೆ ನೀವು ಕರ್ಕೊಂಡು ಹೋದ್ರೆ ಬೆಳಗ್ಗೆ D C P A C P ನೀವೆಲ್ಲ ಅವ್ರ ಜೊತೆ ಮಾತಾಡಿದ್ರಿ, ಯಾಕೆ ನೀವು ಅರೆಸ್ಟ್ ತೋರಿಸ್ಲಿಲ್ಲ? ತಕ್ಷಣ ಯಾಕೆ ಬಿಡುಗಡೆ ಮಾಡಿದ್ರಿ? ಇವೆಲ್ಲ ಪ್ರಶ್ನೆಗಳು ಉದ್ಭವಿಸುತ್ತೆ. ಅದನ್ನು ಸಂಬಂಧಪಟ್ಟ ಪ್ರಮುಖರು ಕಾನೂನು ಪ್ರಕಾರ ಹೋರಾಟ ಮಾಡಲಿ. ಅದು ಬೇಕಂತ ನೆರವನ್ನು ಸಾರ್ವಜನಿಕರ ಹಿತಾಸಕ್ತಿಯಿಂದ ನಾವು ಕೊಡೋಕ್ಕೆ ರೆಡಿ ಇದ್ದೀವಿ. ಬಾರಿ ಮುಖ್ಯಮಂತ್ರಿಗಳನ್ನ, ಗೃಹ ಮಂತ್ರಿಗಳನ್ನ ಈ ವಿಚಾರದಲ್ಲಿ ಪ್ರಶ್ನಿಸ್ತೀರಿ, ನಮ್ಮ ಇಲಾಖೆ ಇದೆ, ಕೇಸ್ ರಿಜಿಸ್ಟರ್ ಮಾಡಿದೆ, ನಾವು ನೋಡ್ಕೋತೀವಿ ಬಿಡಿ ಅಂತ ಹೇಳ್ತಾರೆ. ಅವ್ರದೇ ಮನೇಲಿ ಕಳ್ಳತನ ಆಗಿದ್ರು ಹೌದಪ್ಪ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ನೋಡ್ತೀನಿ ಅಂತ ಹೇಳ್ತಾರೆ ಹೊರತು ಅದಕ್ಕೆ ಅವರು ಯಾವ ರೀತಿಯ ಸ್ಪಷ್ಟ ಆಸಕ್ತಿ ತೋರಿಸಿ ಕಾನೂನನ್ನ ಚಾಲನೆಗೊಳಿಸ್ಬೇಕು ಅನ್ನತಕ್ಕಂಥ ವಿಚಾರ ಗೃಹ ಮಂತ್ರಿಗಳಿಗೂ ಇಲ್ಲ, ಮುಖ್ಯಮಂತ್ರಿಗಳಿಗೂ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ರಾಜ್ಯದ ವ್ಯವಸ್ಥೆ ಅಧೋಗತಿ ಆಗುತ್ತೆ.
ಕುಮಾರ್, ಬೆಲ್ಗಾಂ ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್. ನಾನು ಬೆಲ್ಗಾಮಲ್ಲಿ ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಪ್ರಾಮುಖ್ಯವಾಗಿ ನಿವೃತ್ತಿ ಹೊಂದಿದಂಥ ಕದೀಮ, ಕಳ್ಳ, ಮೋಸಗಾರ ಎನ್ ಎಲ್ ಕರ್ಕರೆ ಇಲ್ಲಿ ಸೇವೆ ಮಾಡಲಿಕ್ಕೆ ನಾಲಾಯಕ್ಕಿದ್ದಾನೆ. ಯಾಕಂದರೆ ನಮ್ಮ ಬೆಳ ಈ ಒಂದು ಎಲ್ಲ ಬೆಂಗಳೂರಿನಲ್ಲಿರುವಂಥ ಒಳ್ಳೆಯ ಸ್ಥಾನದಲ್ಲಿರುವಂಥ ಬಾಲ್ಡ್ವಿನ್ನ ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಸ್ಕೂಲನ್ನು ಕೂಡ ಲೀಸಿಗೆ ಕೊಟ್ಟಿದ್ದಾನೆ. ಅಲ್ಲಿ ಕೂಡ ಬಾಲ್ಡ್ವಿನ್ನ ಪಾಲಿಟೆಕ್ನಿಕ್ ಕಾಲೇಜನ್ನು ಕೂಡ ಕ ಲೀಸಿಗೆ ಕೊಟ್ಟಿದ್ದಾನೆ. ಸ್ವಿಮ್ಮಿಂಗ್ ಪೂಲ್ಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಕೂಡ ಯಾವುದ್ಯಾವುದನ್ನು ಕೊಟ್ಟಿದ್ದಾನೋ ಇದುವರೆಗೂ ಯಾರಿಗೇನು ಗೊತ್ತಿಲ್ಲ. ಒಳಗೊಳಗೆ ರೆಸೊಲ್ಯೂಷನ್ಗಳನ್ನ ಮಾಡಿಕೊಂಡು ಕಳ್ಳತನದಿಂದ, ಮೋಸತನದಿಂದ ದುಡ್ಡು ಕಬಳಿಸುವ ರೀತಿಯಲ್ಲಿ ತಾನು ಬಳ್ಕೊಂಡು ಸ್ಟಾಫ್ ಕೂಡ ಸರಿಯಾದಂಥ ಸಂಬಳ ಕೊಡಲಾರದೆ ಇವರೆಲ್ಲರಿಗೂ ಕೂಡ ಕಿರುಕುಳ ಕೊಡುತ್ತಾ, ಡಿ ಎಸ್ಗಳಿಗೂ ಕೂಡ ಕಿರುಕುಳ ಕೊಡುತ್ತಾ ಮತ್ತು ಪಾಸ್ಟರ್ಗಳಿಗೂ ಕೂಡ ಸಂಬಳ ಇರಲಾರ್ದೆ ಪ್ರಾಪರ್ಟಿ ಪ್ರಾಮುಖ್ಯವಾಗಿ ಬೆಳಗಾವಿನಲ್ಲಿರುವಂಥ ಇಪ್ಪತ್ತಾರು ಎಕರೆ ಮೂವತ್ತೆರಡು ಗುಂಟ ಅಷ್ಟು ಎಕರೆಯನ್ನು ಇನ್ನೊಬ್ಬರಿಗೆ ಕೊಟ್ಟು ಭೂಮಾಫಿಯಾದಲ್ಲಿ ತನ್ನ ಒಂದು ಆಲೋಚನೆಗಳನ್ನೆಲ್ಲ ಹಾಕಿ ಅದನ್ನು ಕೂಡ ಮಾರಿ ದುಡ್ಡು ಕಬಳಿಸಿಕೊಂಡು ತನ್ನ ಎನ್ ಜಿ ಒಗಳನ್ನು ಬಳಸ್ಕೊಳ್ಳಿಕ್ಕೆ, ತನ್ನ ಆಸ್ತಿಯನ್ನು ದ್ವಿಗುಣ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಇಂಥ ಕದಿಮರು ನಮ್ಮ ಕಾನ್ಫರೆನ್ಸ್ನಲ್ಲಿ ಇಷ್ಟು ವರ್ಷ ಇದ್ದು ಎಲ್ಲ ಖಾಲಿ ಮಾಡಿದ್ದಾರೆ. ಇಂಥವರು ನಿವೃತ್ತಿ ಆಗಿದ್ದಾರೆ. ಎಪ್ಪತ್ತ ಏಳು ವರ್ಷ ಆದರೂ ಕೂಡ ಅಧಿಕಾರದ ಲಾಲಸೆಯಿಂದ ಇಲ್ಲಿ ಕುಳಿತುಕೊಂಡಿದ್ದಾರೆ. ಇಲ್ಲಿರುವಂಥವರು ಎಲ್ಲರೂ ಕೂಡ ಬೇಸತ್ತು ಈ ದಿನ ಕರ್ಕರೆ ಡೌನ್ ಡೌನ್ ಎಂಬುದಾಗಿ ಕೂತ್ಕೊಂಡಿದ್ದಾರೆ. ಆದುದರಿಂದ ಮರ್ಯಾದೆಯಿಂದ ಆತನು ಹೋದರೆ ಒಳ್ಳೆಯದು, ಇಲ್ಲದಿದ್ದರೆ ಇವತ್ತು ನಡೆಯುವಂಥ ಈ ಒಂದು ಆ, ಆ, ಹೋರಾಟ ಇನ್ನೂ ಕರ್ನಾಟಕದ ಜಿಲ್ಲೆ ಜಿಲ್ಲೆಗಳಲ್ಲಿ ಕೂಡ ನಡೀತದೆ.
ನಾನ್ ಟೀಚಿಂಗ್ ಸ್ಟಾಫು. ಮೊದಲನೇದಾಗಿ ನೋಡಿ, ಬಹಳ ವಿಚಾರಗಳಿವೆ ಇದರಲ್ಲಿ.
One second sir, one second sir.
ಇವೆಲ್ಲವುಗಳನ್ನು ಕೂಡ ಒಂದೊಂದು ಭಾಗವಾಗಿ ಮಾತಾಡೋದಕ್ಕೆ ಸಮಯ ಬಹಳ ಇರೋದ್ರಿಂದ ಕ್ಲುಪ್ತವಾಗಿ ನಾವು ಮಾತಾಡ್ತಿದ್ದೇವೆ, ಸಿಂಪಲ್ ಆಗಿ.
ಸಿಂಪಲ್ ಆಗಿ, ಬ್ರೀಫ್ ಆಗಿ.
ಹಾಗಾಗಿ ಮುಂಚಿತವಾಗಿ ಇದನ್ನು ತೋರಿಸ್ತಿದ್ದೇವೆ. ಇಷ್ಟು ವಿಷಯಗಳು ಇದರಲ್ಲಿ ಉಲ್ಲೇಖವಾಗಿರೋದ್ರಿಂದ ಇದರಲ್ಲಿ ಉಲ್ಲೇಖ ಆಗಿರೋದ್ರಿಂದ ಬಹಳ ವಿಚಾರಗಳಿವೆ. ಹಾಗಾಗಿ ನಮಗೆ ನ್ಯಾಯ ಸಿಕ್ಕಲಿಲ್ಲ. ಹಾಗಾಗಿ ಕ್ಲುಪ್ತವಾಗಿ ನಾವು ತಿಳಿಸ್ತಿದ್ದೇವೆ. ಹೀಗಾಗಿ ನಮಗಾಗಿರುವಂಥ ಅನ್ಯಾಯ ಬಹಳ ಇದೆ. ಈ ಅನ್ಯಾಯಗಳನ್ನು ನಾವು ತಿಳಿದು ನೇರವಾಗಿ ನಾವು ಬಿಷಪ್ ಹತ್ರನೇ ಒಂದ್ಸರಿ ನಾವು ಮಾತಾಡಿದ್ದೇವೆ, ಒಂದು ಕಾಲು ಗಂಟೆ. ಬೇಕಾದರೆ ರೆಕಾರ್ಡಿಂಗ್ ಆಗಿದೆ, ನಾವು ಬೇಕಾದರೆ ಅದನ್ನು ರಿಲೀಸ್ ಮಾಡ್ಬೋದು ಆಡಿಯೋ. ಈ ಆಡಿಯೋಲಿ ಬಂದುಬಿಟ್ಟು ನಾವು ನಮ್ಗೆ ಎಷ್ಟು ಅನ್ಯಾಯ ಆಗ್ತಿದೆ ಅಂತ ಅವ್ರಿಗೆ ನಾವು ವಿವರಿಸಿದಾಗ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಏನು ಮಾಡಿದ್ರಪ್ಪ ಅಂದರೆ ನನ್ನನ್ನೇ ಕೆಲಸದಿಂದ ತೆಗೆದುಹಾಕೋದಕ್ಕೆ ಬಹಳ ಪ್ರಯತ್ನ ಮಾಡಿದ್ದಾರೆ ಅವರು. ನ್ಯಾಯ ಸಿಕ್ಕಲಿಲ್ಲ. ಮೊದಲನೇದಾಗಿ ಕೊರೋನಾ ಎಸ್ ಕರ್ಕರೆ ಅವರು. ಆಮೇಲೆ ನಮಗೆ ಸ್ಯಾಲ್ರಿ ವಿಷಯ ವಿಶ್ ವಿಚಾರವಾಗಿ ಬಹಳ ಅನ್ಯಾಯ ನಡೆದಿದೆ. ಕೊರೋನಾ ಟೈಮಲ್ಲಿ ನಮ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ. ಅದ್ರ ವಿಚಾರವಾಗಿ ಮಾತಾಡಿದ್ರೆ ನಮ್ಗೆ ಭಯ ಹುಟ್ಟಿಸ್ತಾರೆ. ಹಾಗೆ ಬಹಳ ವಿಚಾರಗಳು ಅಂದರೆ ನಮ್ಗೆ ಯಾರೇ ಸಹಾಯ ಮಾಡೋಕ್ಕೆ ಬಂದರೂ ಕೂಡ ಅವ್ರನ್ನ ಕೆಲಸದಿಂದ ತೆಗೆದುಹಾಕೋದು. ಉದಾಹರಣೆಗೆ ಆರ್ ಆರ್ ನಗರದಲ್ಲಿರ್ತಕ್ಕಂಥ ಆ ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥವ್ರನ್ನ ಅವ್ರಿಗೂ ಬೆ ಹಿಂಸೆ ಕೊಡೋದು, ನಮಗೂ ನಾನಾ ವಿಧವಾದಂಥ ರೀತಿಯಲ್ಲಿ ತೊಂದರೆ ಕೊಡೋದು. ಮತ್ತು ನಾವು ಯಾವುದೇ ಒಂದು ವಿಚಾರ ಮಾತಾಡಿದ್ರು ಕೂಡ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಮೂಲಕವಾಗಿ ಕೂಡ ನಮಗೆ ಬಹಳ ಹಿಂಸೆಗಳು ಪ್ರಾರಂಭ ಆಯಿತು. ಇದನ್ನು ನಾವು ಏನು ಮಾಡಬೇಕಂತ ನಾವು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ ಅವ್ರ ಮೇಲೆ, ಅದು ಕೂಡ ನಮಗೆ ನ್ಯಾಯ ಸಿಕ್ಕಲಿಲ್ಲ. ಹಾಗಾಗಿ ಕಡೆಯದಾಗಿ ನಾವು ಕೇಳಿಕೊಳ್ಳೋದೇನಪ್ಪ ಅಂದರೆ, ಈ ಥರ ಒಬ್ಬ ಬಿಷಪಿಂದ ನಮಗೆ ಬಹಳ ಮೋಸ, ತೊಂದರೆ ಮತ್ತು ನಮಗೆ ಬಹಳ ದುಃಖ ಆಗಿದೆ. ಅಲ್ಲಿ ಇಲ್ಲಿರೋದಕ್ಕೆ ಅವರು ಅರ್ಹರಲ್ಲ, ಯೋಗ್ಯರು ಅಲ್ಲ. ಆ ಒಂದು ಮನುಷ್ಯ ಈ ಸ್ಥಾನದಲ್ಲಿ ನಿಂತ್ಕೊಳ್ಳೋದಕ್ಕೂ ಕುತ್ಕೊಳ್ಳೋದಕ್ಕೂ ಕೂಡ ಆ ಯೋಗ್ಯತೆ ಅವ್ರಿಗಿಲ್ಲ ಅಂತ ನನಗೆ ಗೊತ್ತಾಗಿದೆ. ಯಾಕಂದರೆ ಅವ್ರು ನಮ್ಮ ಹತ್ರ ನಡ್ಕೊಂಡಿರುವಂಥ ವಿಧಾನ ಆ ಆ ಥರ ಇತ್ತು. ಒಬ್ಬಂಟಿಗನಾಗಿ ನಾನು ಅವ್ರ ಹತ್ರ ಮಾತಾಡಿದಾಗ ಯಾವ ರೀತಿಯಾಗಿ ನನಗೆ ಅವ್ರು ಭಯ ಇಡ್ಸಿದಾರಂತ ನನಗೆ ಗೊತ್ತು. ಯಾವ ರೀತಿಯಾಗಿ ಅವ್ರು ಮಾತಾಡೋಕೆ ಬಂದರು, ಹೊಡೆಯೋಕ್ಕೂ ಕೂಡ ಬಂದರು ನನ್ನನ್ನು, ಆ ರೀತಿಯಾಗಿ ನಡ್ಕೊಂಡ್ರು ಅವರು. ಆದ್ದರಿಂದ ದಯವಿಟ್ಟು ನ್ಯಾಯ ಕೊಡಿಸಿ. ಈ ಒಂದು ಲೆಟ್ರಲ್ಲಿ ಏನೇನಿದೆಯೋ, ವರ್ಕರ್ಸ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ, ಆಮೇಲೆ ಪಿ ಎಫು, ಆಮೇಲೆ ಹೆಚ್ಚು ಸರ್ವಿಸ್ ಮಾಡಿದಂಥ ಟೀಚರ್ಸ್ನ ಕೂಡ ಅವರು ಕೆಲಸದಿಂದ ತೆಗೆದಾಕಿದ್ದಾರೆ. ಆಮೇಲೆ ಇಂಕ್ರಿಮೆಂಟ್ ಆಗಲಿ, ಆಮೇಲೆ ಏನೇ ಒಂದು ಇದಾದರೂ ಕೂಡ ನಮಗೆ ಅವರಿಂದ ಬಹಳ ಅನ್ಯಾಯ ಆಗಿದೆ. ಅದೆಲ್ಲ ನಮ್ಗೆ ಸಿಕ್ಕಬೇಕು, ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ. ದುರಾಡಳಿತ ನಡೆಸಿದ ಕರ್ಕರ್ಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?